ಕುರ್ಚಿ ಕಿತ್ತಾಟದಿಂದ ರಾಜ್ಯದಲ್ಲಿ ಅಭಿವೃದ್ಧಿ ಕ್ಷೀಣಿಸ್ತಾ ಇದೆ. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಶಾಸಕ S.R. Vishwanath ಕಿಡಿಕಾರಿದ್ದಾರೆ. ಕುರ್ಚಿ ಕಿತ್ತಾಟದಿಂದ ರಾಜ್ಯದಲ್ಲಿ ಅಭಿವೃದ್ಧಿ ಕ್ಷೀಣಿಸ್ತಾ ಇದೆ. ಕುರ್ಚಿ ಕಿತ್ತಾಟದಿಂದ ಯಾವುದೇ ರೀತಿಯ ಅಭಿವೃದ್ಧಿ ಕೆಲಸಗಳೇ ಆಗ್ತಾ ಇಲ್ಲ. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಶಾಸಕ S.R. Vishwanath ಕಿಡಿಕಾರಿದ್ದಾರೆ. ಕಿತ್ತಾಟ 2-3 ದಿನಗಳಲ್ಲಿ ತಾರ್ಕಿಕ ಅಂತ್ಯ ಕಾಣಲಿ. ಕಾಂಗ್ರೆಸ್ ಪಕ್ಷದಲ್ಲಿ ಕುರ್ಚಿಗಾಗಿ 3 ಗುಂಪುಗಳಿವೆ. ಕುರ್ಚಿ ಕಿತ್ತಾಟದಿಂದ ಅಧಿಕಾರಿಗಳಿಗೆ ಸದುಪಯೋಗ. ಕುರ್ಚಿ ಕದನದಲ್ಲಿ ಸ್ವಪಕ್ಷಕ್ಕೆ ನಷ್ಟವೂ ಹೆಚ್ಚಾಗ್ತಾ ಇದೆ. ಜಾತಿ ಆಧಾರದ ಮೇಲೆ ಸಿಎಂ ಆಗಲು ಸಾಧ್ಯವೇ ಇಲ್ಲ ಅಂತ ಹೇಳಿದ್ದಾರೆ. ಕೇವಲ ಅವರವರ ವರ್ಚಸ್ಸಿನ ಮೇಲೆ ಸಿಎಂ ಅಸಾಧ್ಯ. ಸ್ವಾಮೀಜಿಗಳಿಂದ ಒಗ್ಗೂಡಬೇಕು, ಒಡಕು ಮಾಡಬಾರದು. ಒಡಕಾದ್ರೆ ಮುಂದೆ ಸ್ವಾಮೀಜಿಗಳೇ ಒಗ್ಗಟ್ಟಿನಿಂದ ಇರಲ್ಲ ಅಂತ ಹೇಳಿದ್ದಾರೆ. ದೊಡ್ಡಬಳ್ಳಾಪುರದಲ್ಲಿ ಶಾಸಕ S.R. Vishwanath ಅವರು ಈ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಪಕ್ಷದಲ್ಲಿ ಕುರ್ಚಿಗಾಗಿ 3 ಗುಂಪುಗಳಿದ್ದಾವೆ. ಕುರ್ಚಿ ಕಿತ್ತಾಟದಿಂದಾಗಿ ಯಾವುದೇ ರೀತಿ ಅಭಿವೃದ್ಧಿ ಕೆಲಸಗಳಾಗ್ತಾ ಇಲ್ಲ ಅಂತ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಶಾಸಕ S.R. Vishwanath ಕಿಡಿಕಾರಿದ್ದಾರೆ. ಕಿತ್ತಾಟ 2-3 ದಿನಗಳಲ್ಲಿ ತಾರ್ಕಿಕ ಅಂತ್ಯ ಕಾಣ್ಲಿ, ಇಲ್ಲಾಂದ್ರೆ ಅಭಿವೃದ್ಧಿ ಕೆಲಸಗಳಿಗೂ ಕೂಡ ಸಮಸ್ಯೆ ಆಗುತ್ತೆ. ಅಧಿಕಾರಿಗಳು ಕೂಡ ಇದರ ಲಾಭವನ್ನ ಪಡ್ಕೊಳ್ತಾ ಇದ್ದಾರೆ ಅಂತ S.R. Vishwanath ಅವರು ಕಿಡಿಕಾರಿದ್ದಾರೆ.
ಕಾರಣವನ್ನು ಈ ಥರ ಇವರ ಕುರ್ಚಿಯ ಗುದ್ದಾಟದಲ್ಲಿ ಬಡವರಾಗ್ತಾ ಇರ್ತಕ್ಕಂಥವ್ರು ಕಾಂಗ್ರೆಸ್ಸಿಗರಲ್ಲ, ಇಡೀ ರಾಜ್ಯದ ಜನತೆ ಸಂಕಷ್ಟವನ್ನು ಅನುಭವಿಸ್ತಾರೆ. ಅದರಲ್ಲಿ ಕಾಂಗ್ರೆಸ್ ಇರ್ಬೋದು, JDS ಇರ್ಬೋದು, ಸಾಮಾನ್ಯ ನಾಗರಿಕ ತೊಂದರೆ ಆಗ್ತೈತೆ. ಸೊ ನಾವು ಹೇಳ್ತಕ್ಕಂಥದ್ದು, ನಾನು ವೈಯಕ್ತಿಕವಾಗಿ ಹೇಳ್ತಕ್ಕಂಥದ್ದು, ಆದಷ್ಟು ಬೇಗ 2-3 ದಿನದಲ್ಲಿ ಸಿದ್ದರಾಮಯ್ಯ ನಿಲ್ಲಿಸ್ತಿರೋ, DK Shivakumar ಕುಂಡ್ರಿಸ್ತಿರೋ, ಇಲ್ಲ ಇಬ್ಬರನ್ನ ಬಿಟ್ಟು ಇನ್ಯಾರನ್ನ ಕುಂಡ್ರಿಸ್ತಿರೋ, ನಮ್ಗೆ ಸಂಬಂಧಪಟ್ಟಿದ್ದಲ್ಲ. ಆದಷ್ಟು ನಿಮ್ಮ ಗೊಂದಲವನ್ನು ನೀವು ನಿವಾರಣೆ ಮಾಡ್ಕೊಳ್ರಿ. ಈಗ ಜಾತಿಯ ಆಧಾರದ ಮೇಲೆ ನಾವು ಮುಖ್ಯಮಂತ್ರಿಗಳನ್ನು ಮಂತ್ರಿಗಳನ್ನು ಮಾಡಲ್ಲ. ಅವರ ಸಾಮರ್ಥ್ಯದ ಮೇಲೆ, ಅವರ ಸೀನಿಯಾರಿಟಿ ಮೇಲೆ, ಅವ್ರು ಹೆಂಗೆ ಕೆಲಸ ಮಾಡ್ತಾರೆ ಅಂತೇಳಿ ಮಾಡ್ತಾರೆ. ಈಗ ಜಾತಿಯವರು ಬಂದ ತಕ್ಷಣ ಬೇರೆ ಜಾತಿಯನ್ನು ಉಪೇಕ್ಷೆ ಮಾಡೋಕ್ಕಾಗ್ತದ? ಎಲ್ಲರನ್ನೂ ತಗೊಂಡೋಗುವಂಥವ್ರು ಆಗಬೇಕೇ ಹೊರತು ಈಗ ಎಲ್ಲ ಜಾತಿಯವರು ಕೂಡ ನಮ್ಮನ್ನು ಮುಖ್ಯಮಂತ್ರಿ ಮಾಡ್ರಿ ಅಂತೇಳಿ ಹೇಳಿ ಕೂತ್ಕೊಂಡ್ರೆ ಅದು ರಾಜ್ಯದ ಹಿತದೃಷ್ಟಿಯಿಂದ ಅಷ್ಟೊಂದು ಸೂಕ್ತ ಅಲ್ಲ ಅಂತಕ್ಕಂಥದ್ದು ನನ್ನ ವೈಯಕ್ತಿಕ ಅಭಿಪ್ರಾಯ. ಇವತ್ತು ಸ್ವಾಮೀಜಿಗಳು ಎಲ್ಲ ಕೂಡ ಇವತ್ತು ನಾವು ಸ್ವಾಮೀಜಿಗಳಿಂದ ನಮ್ಮ ಹಿಂದೂ ಧರ್ಮ ಒಗ್ಗಟ್ಟಾಗಲಿ ಅಂತ ನಾವು ಅಂದ್ಕೊಂಡ್ವಿ. ಇವತ್ತು ಜಾತಿ ಜಾತಿಗಳ ಮಧ್ಯದಲ್ಲೇ ಈ ಥರ ಆಯಿತು ಅಂತಂದರೆ ಮುಂದೆ ಏನು ಒಂದು ನಮ್ಮ ಬಹುಸಂಖ್ಯಾತರಿದ್ದೀವಿ, ಮುಂದಿನ ದಿನಗಳಲ್ಲಿ ಭಾಳ ದೊಡ್ಡ ಹೊಡೆತ ಆಗ್ತದೆ. ಅವಾಗ ಏನಾಗ್ತದೆ, ಈ ಸ್ವಾಮೀಜಿಗಳು ಒಬ್ಬರ ಪಕ್ಕದಲ್ಲಿ ಒಬ್ಬರು ಕೂತ್ಕೊಳ್ಳಲ್ಲ. ಈಗ ಅಯೋಧ್ಯೆ ವಿಷಯ, ರಾಮ ಮಂದಿರ ಬಂದಾಗ ಎಲ್ಲ ಒಗ್ಗಟ್ಟಾಗಿದ್ದರು. ಅಂಥ ಪರಿಸ್ಥಿತಿ ನಾಳೆ ಬಂದಾಗ ಇವ್ರು ಒಂದು ಕಡೆ ಕೂತ್ಕೊಳ್ತಾರೋ ಇಲ್ಲೋ ಅಂತ ಹೇಳಕ್ಕಂಥ ಅನುಮಾನ ಶುರುವಾಗ್ತಾ ಇದೆ. ರಾಜಕಾರಣವನ್ನು ರಾಜಕಾರಣಿಗಳು ಮಾಡಬೇಕು, ಎಲ್ಲೋ ಬಹಿರಂಗವಾಗಿ ಹೇಳದೆ ಆಂತರಿಕವಾಗಿ ಅವ್ರಿಗೆ ಎಲ್ಲಿ ಸಪೋರ್ಟ್ ಮಾಡಬೇಕು, ಯಾರಿಗೆ ಹೇಳಬೇಕು ಮಾಡೋದು ಅಂತಕ್ಕಂಥದ್ದು ನನ್ನ ಸೂಕ್ತ. ಈ ಥರ ಇವರ ಕುರ್ಚಿಯ ಗುದ್ದಾಟದಲ್ಲಿ ಬಡವರಾಗ್ತಾ ಇರ್ತಕ್ಕಂಥವ್ರು ಕಾಂಗ್ರೆಸ್ಸಿಗರಲ್ಲ, ಇಡೀ ರಾಜ್ಯ.